ಅಯ್ಯಯ್ಯೋ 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 ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ, ಅವಿವೇಕಿ ದೇವರಾಜ್ಗೆ, ಮೋಸಗಾರ ದೇವರಾಜ್ಗೆ, ಕಳ್ಳ ದೇವರಾಜ್ಗೆ, ಮಕ್ಕಳ ಭವಿಷ್ಯ ಜೊತೆ ಆಟ ಆಡುವಂತ ದೇವರಾಜ್ಗೆ, ವಂಚನೆಗಾರ ಡಿಡಿಪಿಗೆ, ವಂಚನೆಗಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ, ಅಯ್ಯಯ್ಯೋ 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 ಅಯ್ಯಯ್ಯೋ, ಜಿಲ್ಲಾ ಶಿಕ್ಷಣಾಧಿಕಾರಿಗೆ, ಜಿಲ್ಲಾ ಶಿಕ್ಷಣಾಧಿಕಾರಿಗೆ, ಬಿಒಗೆ ಬಿಒಗೆ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಮೋಸಗಾರ ದೇವರಾಜ್ಗೆ, ಕಳ್ಳ ದೇವರಾಜ್ಗೆ, ಕುತಂತ್ರಿ ದೇವರಾಜ್ಗೆ, ಅಯ್ಯಯ್ಯೋ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಯ್ಯಯ್ಯೋ. ಮಾನ್ಯ ಪೋಷಕ ಬಂಧುಗಳೇ, ಇವತ್ತು ಬೆಳಗ್ಗೆಯಿಂದ ಏನು ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದು ಮಾತಾಡಿ ಸಮಜಾಯಿಸಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಪೋಷಕರಿಗೆ ಯಾವುದೇ ರೀತಿಯ ಸಂತೃಪ್ತಿ ಸಮಾಧಾನ ಇಲ್ಲ. ಈಗ ದೇವರಾಜ್ ಅವರು ಹೇಳ್ತಾ ಇರೋದು ಮಾರ್ಕ್ಸ್ ಕಾರ್ಡನ್ನು ತಿದ್ದುಪಡಿ ಮಾಡಿಕೊಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಡಿ ಡಿ ಪಿ ಐ ಫೋನಲ್ಲಿ ಮಾತಾಡಿದಾಗ ಹೇಳ್ತಾ ಇರ್ತಕ್ಕಂಥದ್ದು ಟಿ ಸಿನೇ ನಾವು ಹೈಸ್ಕೂಲಿಂದ ಕೊಡಿಸ್ತೀವಿ ಅಂತ, ಗೌರ್ಮೆಂಟ್ ಸ್ಕೂಲಿಂದ ಕೊಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಕ್ಲಿಯರ್ ಆಗಬೇಕು ಅಂತ ಹೇಳಿದ್ರೆ ಡಿ ಡಿ ಪಿ ಐ ಇಲ್ಲಿಗೆ ಬಂದು ಕರೆಕ್ಟಾದ ಮಾಹಿತಿಯನ್ನ ಕೊಡಬೇಕು. ಅವರು ಆ ಮಾಹಿತಿಯನ್ನ ಡಿ ಡಿ ಪಿ ಐ ಇಲ್ಲಿ ಬಂದು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನ ನಿಲ್ಲಿಸೋದಿಲ್ಲ. ಈ ಒಂದು ಹೋರಾಟ ತೀವ್ರ ಸ್ವರೂಪವನ್ನ ಕಾಣ್ತದೆ. ಮತ್ತೆ ನಿಮ್ಮ ಕಚೇರಿಗೆ ಬೀಗ ಹಾಕ್ತಕ್ಕಂಥ ಕೆಲಸವನ್ನ ನಾವು ಎರಡು ಗಂಟೆವರೆಗೂ ಕಾಯ್ತೇವೆ. ಎರಡು ಗಂಟೆ ನಂತರ ನಿಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಕಚೇರಿಗೆ ಬೀಗವನ್ನು ಹಾಕೋದ್ರ ಮುಖಾಂತರ ಪ್ರತಿಭಟನೆ ಎರಡನೇ ಹಂತವನ್ನು ಮಾಡ್ತೇವೆ. ಅದಕ್ಕೂ ನೀವು ಬರಲಿಲ್ಲ ಅಂತ ಹೇಳಿದ್ರೆ ಮೂರನೇ ಹಂತದ್ದು ನಮ್ಮೆಲ್ಲ ಪೋಷಕರು ಕೂತು ತೀರ್ಮಾನ ಮಾಡ್ತೇವೆ. ಇನ್ನೂ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ. ಅಯ್ಯಯ್ಯೋ, ಬೇಕೇ ಬೇಕು. ಡಿಪಿಐಗೆ ನಿರ್ಲಕ್ಷ್ಯವನ್ನು ತೋರುತ್ತಿರುವ ಡಿಡಿಪಿ ನಿರ್ಲಜ್ಜ ದೇವರಾಜ್ಗೆ ಅಯ್ಯಯ್ಯೋ
ಅಯ್ಯಯ್ಯೋ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರಾಮಕೃಷ್ಣ ಶಾಲೆಗೆ.
ಪೋಷಕರು ಅಲ್ಲಿ ಸೇರಿಸಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ಒಂದು ಗುಡ್ ಒಪಿನಿಯನ್ ಇದ್ದೇ ಸೇರಿಸಿರ್ತಾರೆ. ಅದಕ್ಕಾಗಿ ಇಲ್ಲಿವರೆಗೂ ಕಾದಿದ್ದಾರೆ. ತಾಳ್ಮೆ ಮುಗೀತದೆ, ನೀವು ತಕ್ಷಣ ರೆಡಿ ಮಾಡಿಸಿ ಅಂತೇಳಿ ಅವತ್ತು ನಾವು ಎರಡೂ ಕಡೆನೂ ರಿಪ್ಪನ್ ಹೊಸನಗರದಲ್ಲೂ ನಾವು ಮಾತಾಡಿ ಹೇಳಿದೀವಿ ಫೋನಲ್ಲಿ. ಅವತ್ತಿದ್ದಂಥ ಬಿ ಒಗೂ ನಾವು ಹೇಳಿದ್ದೀವಿ. ಇದು ಇಲ್ಲಿವರೆಗೂ ಪರಿಹಾರನೇ ಆಗಿಲ್ಲ ಸರ್. ಈಗ ನನ್ನ ಪೋಷಕರು ಜೊತೆಗೆ ನಮಗೆ ಬೇರೆ ಬೇರೆ ಪೋಷಕರು ಫೋನ್ ಮಾಡ್ತಿದ್ದಾರೆ, ಏನಾಯ್ತು ಸರ್, ನಮ್ಮ ಮಾರ್ಕ್ಸ್ ಕಾರ್ಡ್ ಶಾಲೆಯಲ್ಲಿ ಕೇಳ್ತಿದ್ದಾರೆ, ನಾವೇನು ಹೇಳೋದು ಅಣ್ಣ, ನಮಗೆ ಮಾರ್ಕ್ಸ್ ಕಾರ್ಡ್ ಕೇಳ್ತಿದ್ದಾರೆ, ಏನು ಹೇಳೋದು ಅಂತ ಮಕ್ಕಳು ಫೋನ್ ಮಾಡ್ತಿದ್ದಾರೆ ಸರ್, ನಾವೇನು ಉತ್ತರ ಕೊಡೋಣ ಅಂತ.
ಆಯ್ತಾ?
ನಾನು ಹೇಳೋದು, ಅವ್ನು ಕೋರ್ಟಿಗೆ ಹೋಗಿರೋದೇ ತಪ್ಪು, ಕೋರ್ಟಿಗೆ ಹೋಗಿರೋದೇ ತಪ್ಪು.
ಒಂದು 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 ಅಣ್ಣ, ಒಂದು ಸರಿ ಸರಿ, ಒಂದು ಸರ್, ಒಂದು ಸರ್, ಒಂದ್ ನಿಮಿಷ
ಅವ್ನು ತಪ್ಪಾಗಿರೋದ್ರಿಂದ ಬೇರೆ ಬಿಲ್ಡಿಂಗ್ ಮಾಡ್ಬೇಕಾಯ್ತು. ನಾಲ್ಕೈದು ವರ್ಷ ಅವ್ನಿಗೆ ಟೈಮ್ ಕೊಟ್ಟು ನಾಲ್ಕೈದು ವರ್ಷದಿಂದ ಪ್ರತಿ- ಬೇರೆ ಅವನಿಗೇನೋ ಅವನಿಗೆ ನೋಟಿ ನಿಮ್ಮ ಇಲಾಖೆಯಿಂದ ನೋಟಿಸ್ ಮಾಡ್ತಾರೆ. ನಿಮ್ಮ ಇಲಾಖೆಯಿಂದ ನೋಟಿಸ್ ಮಾಡಿದಾಗ ಆ ಒಂದೇ ಕಾಂಪೌಂಡ್ ಒಳಗಡೆ ಇರಬಾರ್ದು ಅಂದಾಗ ಸ್ಟೇಟ್ ಬೇರೆ, ಸಿ ಬಿ ಎಸ್ ಸಿ ಬೇರೆ, ಎರಡು ಮಾಡ್ಬೇಕಾಗಿತ್ತಲ್ಲ ಅವನು.
ಆಯ್ತಾ?
ಅದನ್ನು ಮಾಡೋ ಬದಲು ಹೈಕೋರ್ಟಿಗೆ ಹೋಗಿ ಸ್ಟೇ ತಂದ್ರೆ ಯಾವ ತರ ಆಗುತ್ತೆ?
ಸರ್, ಇಲಾಖೆಯವರು ಅಲ್ಲಿ ಯಾಕೆ ನೋಟಿಸ್?
ಪ್ರತಿಭಟನೆ ಮಾಡಬೇಕು ಅಂತ ಬಂದಾಗ ಎರಡು ಸಲನೂ ನಾವು ಪ್ರತಿಭಟನೆ ಹಿಂತೆಗೆದು ಹೋಗಿದ್ದೀವಿ. ಇದು ಲಾಸ್ಟ್ ಫೈನಲ್ ನಮಗೆ ನಾವು ಫೈನಲ್ ನಮಗೆ ತೀರ್ಮಾನ ಬರಲೇ ಇಲ್ಲ. ಪ್ರತಿ ಸಲನೂ ಎರಡು ದಿನ ಮೂರು ದಿನ ಮುಂದಾಕಂತ ಬಂದಿಲ್ಲ. ಈಗ ನೀವು ಪರೀಕ್ಷೆಗೆ ಹಾಲ್ ಟಿಕೆಟ್ ಅಲ್ಲೇ ಕೊಟ್ಟಿದ್ದೀರಿ, ಟಿ ಸಿ ಅದೇ ಶಾಲೆಯಿಂದ ಕೊಡಿಸಿದ್ದೀರಿ, ಮಾರ್ಕ್ಸ್ ಕಾರ್ಡ್ ಬೇರೆ ಶಾಲೆಯಿಂದ ಬಂದಿದ್ದು ಮುಚ್ಚಿಟ್ಟಿದ್ದಾರೆ ಒಂದೊಂದೂವರೆ ತಿಂಗಳು, ಯಾವ ಪೋಷಕರಿಗೂ ಗೊತ್ತಿಲ್ಲ. ಇದು ತಪ್ಪು.
ಇವತ್ತಿಗೂ ಬೇಲಿನೇ ಎದ್ದು ಹೊಲ
ನಾವು ಇವತ್ತಿಗೂ ನೋಡೇ ಇಲ್ಲ.
ಒಂದ್ ನಿಮಿಷ, ಇದು ಇದು ಒಂದೇ ಒಂದನೇ ತಪ್ಪು.
ಇವತ್ತಿಗೂ ಗೊತ್ತಿಲ್ಲ. ಸರ್, ಬೇಲಿನೇ ಎದ್ದು ಹೊಲ ಮೆಂದಂಗ ಆಯ್ತಿದು.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಇರೋಣ ಅಣ್ಣ, ಮುಗಿಯೋ ತನಕ ಇರು ಒಂದ್ ನಿಮಿಷ.
ಮಾತಾಡಿ ಮಾತಾಡಿ, ಒಂದ್ ನಿಮಿಷ ಒಂದ್ ನಿಮಿಷ.
ಇಷ್ಟು ತಪ್ಪುಗಳು ಇಲಾಖೆ ಮತ್ತೆ ರಾಮಕೃಷ್ಣ ಸ್ಕೂಲ್ ಮುಖ್ಯಸ್ಥ ಇಬ್ರು ಸೇರಿ ಆಗಿದೆ. ಈ ಸಂದರ್ಭದೊಳಗಡೆ ನೀವು ಇದನ್ನ ಹೈಸ್ಕೂಲಿಗೆ ನೀವು ಯಾವಾಗ ನಮ್ಮ ಸರ್ಕಾರಿ ಶಾಲೆಗೆ ಮಾರ್ಕ್ಸ್ ಕಾರ್ಡ್ ಕೊಟ್ಟರೋ ಅವತ್ತಿಂದ ನಮ್ಮ ಪೋಷಕರಿಗೆ ಮತ್ತು ಇರೋಂಥ ವಿದ್ಯಾರ್ಥಿಗೆ ತೊಂದರೆ ಆಗಿದೆ. ಅದು ಗಮನಕ್ಕೆ ಬಂದ ಮೇಲೆ ಅದನ್ನು ಸರಿಪಡಿಸೋಂಥ ರೀತಿಯಲ್ಲಿ ಸರಿಪಡಿಸ್ಬೇಕಿತ್ತು. ಇಲಾಖೆ ಮುಖ್ಯಸ್ಥರ ಹತ್ರ ಮಾತಾಡಿ ಸುಮ್ ಸುಮ್ಮನೆ ಏನು ಗೊತ್ತಾ ಸರ್, ಪೋಷಕರಿಗೆ ದಾರಿ ತಪ್ಪಿಸೋದು, ಮಧು ಬಂಗಾರಪ್ಪರ ಮನೆ ಹೋಗಿದ್ದೀವಿ ಮಾತಾಡಿದೀವಿ ಅಂತ ಫೋಟೋ ತೆಗೆದಾಕೋದು ಅಲ್ಲ ಸರ್. ಇವ್ರು ಲೀಗಲಿ ಇವರು ಕಾನೂನಲ್ಲಿ ತಪ್ಪು ಮಾಡ್ಕೊಂಡ್ರೆ ಯಾವ ಮಿನಿಸ್ಟರ್ ಆಗಲಿ ಯಾವ ಮುಖ್ಯಮಂತ್ರಿ ಆಗಲಿ ಏನು ಮಾಡ್ತಾರೆ? ನೀವು ಲಾಗಿನ್ ಓಪನ್ ಮಾಡ್ದೇನೆ ಒಂದು ರೂಪಾಯಿ ಫೀಸ್ ಕಟ್ಟಕ್ಕಾಗಲ್ಲ ಈಗ, ಹೌದಾ? ಸ್ಯಾಟ್ ಓಪನ್ ಆಗದೇ ನೀವು ಟಿ ಸಿನೂ ಕೊಡಕ್ಕೆ ಬರಲ್ಲ, ಡಿಲೀಟು ಮಾಡಕ್ಕೆ ಬರಲ್ಲ. ಇಂಥ ಸಿಸ್ಟಮ್ ಇರೋ ಟೈಮಲ್ಲಿ ಸುಮ್ಮನೆ ಜನಗಳು ಮಂಗ ಮಾಡೋ ಕೆಲಸ ಬಿಡಲಿ ಅವನು. ಅವನಿಗೆ ಕರೆಕ್ಟಾಗಿ ನೀವು ಯಾವ ರೀತಿಯಿಂದ ಈಗ ಒಂದು ಮತ್ತೆ ಈ ವರ್ಷ ಶಾಲೆ ಮಕ್ಕಳಿಗೂ ಅಷ್ಟೇ, ಈಗ ಇಲ್ಲಿ ಇಲ್ಲಿ ಏನಾಗತ್ತೆ ಅನ್ನೋದು ನೀವು ಮೊದಲೇ ಹೇಳಿ, ಇಲ್ಲ ಅಂದ್ರೆ ಈಗ ಇಲ್ಲಿಂದ ಬೇರೆ ಕಡೆ ಟಿ ಸಿ ತಗೊಂಡು ಹೋಗ್ತಾರೆ ಅವರು. ಈಗ ಅವನು ಲೀಗಲಿ ಸರಿ ಇಲ್ಲ ಅಂತ ಹೇಳಿದ್ರೆ ಈಗಲೇ ಮುಚ್ಚಿಸ್ಬಿಡಿ. ಒಂದು ಒಂದ್ ಕಡೆ ಒಂದ್ಸಲ ಈಗ ಎರಡ್ ಸಾವಿರದ ಅಲ್ಲಲ್ಲ ಇಪ್ಪತ್ತೈದನೇ ಇಪ್ಪತ್ತೈದನೇ ಸಾಲಿನ ಮಕ್ಕಳು ಸಮಸ್ಯೆ ಆದಂಗೆ ಇಪ್ಪತ್ತಾರದ್ದು ಆಗದ್ ಬೇಡ.
ಈಗಲೇ ಮುಗ್ಸೋದೇ ಒಳ್ಳೇದು. ಅವ್ನು ಲೀಗಲಿ ಅವ್ನು ದೇವರಣ ಮಾಡಲ್ಲ. ಅವ ಅವ ದೊಡ್ಡ ಕಳ್ಳನ, ಅವ್ನು ಮಾಡೋದಿಲ್ಲ, ಯಾವ ಕಾರಣಕ್ಕೂ ಮಾಡಲ್ಲ ಅವ. ಜನಗಳಿಗೆ ಮಂಗನ್ ಮಾಡ್ತಿರೋದು ಪೇರೆಂಟ್ಸಿಗೆ. ಅವನು ಮಾಡಲ್ಲ, ಅವನ ಹಣೆ
ಇಲ್ಲ
ಆಮೇಲೆ ಎಂಟನೇ ಕ್ಲಾಸಿಗೆ ಅಡ್ಮಿಷನ್ ಆಗಿ ಯಾಕೆ ಕೊಡ್ತೀರಿ ಸರ್
ಬರ. ಆ ಮಕ್ಳು ಸತ್ತೋದಾಗೆ
ಸಾ ಒಂದ್ ನಿಮಿಷ
ನೀವು?
ಮಾಡ್ಬೇಕಿತ್ತವ.
ತಡಿ, ಒಂದ್ ನಿಮಿಷ
ಎಂಟನೇ ಕ್ಲಾಸಿಗೆ ಸೆವೆಂತ್ ಇಂದ ಎಂಟಿಗೆ ಅಡ್ಮಿಷನ್ ಮಾಡ್ಬೇಡ್ರಿ ನೀವು.
ಶಾಲೆ ಮಕ್ಳಲ್ಲಿ ಸತ್ತೋದಾಗ ಅದನ್ನು ಮುಚ್ಚಾಕ್ತಾನೆ ಬಂದ್ರು.
ಹೇಳಿ ಸರ್.
ನೀವು ಹೋಗಿ ಬೋರ್ಡ್ ಹಾಕ್ರಿ, ಏಯ್ತ್ ಯಾರು ಅಡ್ಮಿಷನ್ ಮಾಡ್ಬೇಡಿ ಅಂತ.
ಈಗ ಯಾವನು ಕೇಳೋದಿಲ್ವಲ್ಲ, ಅದಕ್ಕೆ ಅವ್ರದ್ದೇ ಸಾಮ್ರಾಜ್ಯ ಆಗಿದೆ ಇಲ್ಲಿ.
ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಂದು ಈ ವರ್ಷ ಎಸ್ ಎಲ್ ಸಿ ಓದ್ತಾ ಇರೋ ಮಕ್ಕಳಿಗೆ ತೊಂದರೆ ಆಗದೆ ಇರೋ ಹಂಗೆ ಅದೇ ಸ್ಕೂಲಲ್ಲೇ ನೀವು ಪರೀಕ್ಷೆ ಬರೆಯೋಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಅವನು ಮಾಡಲ್ಲ, ಮಕ್ಳು ಭವಿಷ್ಯನ ಹಾಳಾಗತ್ತೆ ಅವ್ನು.
ಯಾಕೆ ಅಂದ್ರೆ ಅರ್ಧ ವರ್ಷಕ್ಕಿಂತ ಜಾಸ್ತಿ ಅಲ್ಲಿ ಓದಾಗೋಗಿದೆ, ನಾವು ಮಕ್ಕಳು ಓದಿಸಿದೀವಿ.
ಮುಕ್ಕಾಲ್ ಭಾಗ ಆಯ್ತು.
ಮತ್ತು ಬೇರೆ ಶಾಲೆಗೆ ನಾವು ತಗೊಂಡೋಗಿ ಸೇರ್ಸೋದು ಅಂದ್ರೆ ತುಂಬ ಕಷ್ಟದ ಕೆಲಸ ಅದು.
ಮಕ್ಕಳು ಹೋಗಲ್ಲ.
ಯಾರಲ್ಲ ನಡೀರಿ, ಯಾರೋ ಒಂದ್ ಕಡೆಯಿಂದ ತಂದು ಇಲ್ಲಿ ಬಿಟ್ಟಿರ್ತಾರೆ, ಅಲ್ಲಿಂದ ಮತ್ತೆ ಬೇರೆ ಕಡೆ ಸೇರ್ಸೋದು ಭಾಳ ತೊಂದರೆ ಕೆಲಸ ಅದು.
ಮಕ್ಕಳು ಮಾನಸಿಕವಾಗೂ ರೆಡಿ ಇರಲ್ಲ.
ಅದು ಅವು ಇಲ್ಲೇ ಆಗೋ ಥರ ಆಗಲಿ ಒಂದನೇದು. ಎರಡನೇದು ಸರ್, ನೀವೇನೀಗ ಹೈಸ್ಕೂಲಿಂದ ನೀವು ಮಾರ್ಕ್ಸ್ ಕಾರ್ಡನ್ನ ಕೊಟ್ಟಿದ್ದೀರಿ, ಆ ಮಾರ್ಕ್ಸ್ ಕಾರ್ಡು ನೂರಕ್ಕೆ ನೂರು ತಿದ್ದುಪಡಿ ಆಗಲೇಬೇಕು ನಮಗೆ. ನಮಗೆ ರಾಮಕೃಷ್ಣ ಸ್ಕೂಲಿಂದನೇ ಬೇಕು, ನಮಗೆ ಯಾವುದೂ ತೊಂದರೆ ಆಗಬಾರ್ದು. ಅಲ್ಲಲ್ಲ, ಒಂದು ಸರ್, ಒಂದು ನಿಮ್ಮ ಕಡೆಯಿಂದ ವಕೀಲರು ಅಟೆಂಡ್ ಆಗಿದ್ದಾರೆ, ರಾಮಕೃಷ್ಣ ಸ್ಕೂಲಿಂದನೂ ಅಟೆಂಡ್ ಆಗಿದ್ದಾರೆ, ಸರ್ಕಾರದಿಂದನೂ ಅಟೆಂಡ್ ಆಗಿದ್ದಾರೆ.
ನೀವು ನಿಮ್ಮ ಇಲಾಖೆಯಿಂದ ಈ ವಿಚಾರದೊಳಗಡೆ ನೀವು ಮಾರ್ಕ್ಸ್ ಕಾರ್ಡ್ ಬದಲಾವಣೆಗೆ ನೀವು ಸಹಕಾರ ಕೊಟ್ಟರೆ ಕೋರ್ಟಲ್ಲಿ ನೂರಕ್ಕೆ ನೂರು ಬದಲಾವಣೆ ಆಗುತ್ತೆ. ಇಲ್ಲ ಅಂದರೆ ನೀವು ಅದು ಭಾಳ ರಿಸ್ಕಿನ ಕೆಲಸ ಸರ್. ಮತ್ತು ಇವೆಲ್ಲ ನೀವು ಡಾಕ್ಯುಮೆಂಟ್ಸ್ ಇಲ್ಲಿ ತರಿಸ್ಕೊಂಡು ಆ ಸ್ಕೂಲಿಂದ ಕೊಟ್ಟು ನಿಮಗೂ ಹೊರೆ, ಮತ್ತು ಅದೊಂಥರ ತಪ್ಪು ಮಾಡ್ದಂಗೆ ಅದು. ಆಮೇಲೆ ನಮ್ಮ ಮಕ್ಕಳೆಲ್ಲನೂ ಯಾವುದೋ ಒಂದು ಈ ಅನಧಿಕೃತ ಶಾಲೆಯಲ್ಲಿ ಒಂದು ವರ್ಷ ಓದಿದ್ರು ಅನ್ನೋ ಫೀಲ್ ನಮಗೂ ಆಗುತ್ತೆ.
ನಮಗಿಂತ ಮಕ್ಕಳಿಗೂ ಆಗುತ್ತೆ.
ಒಂದು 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 ಆ ಅನಧಿಕೃತ ಶಾಲೆ ನಾವು ಓದಿಸಿದೀವಲ್ಲ ಅನ್ನೋದು ಪೇರೆಂಟ್ಸಿಗೆ ಬರುತ್ತೆ. ಆ ಥರದ ಅವ್ಯವಸ್ಥೆ ಆಗೋದು ಬೇಡ ಸರ್. ದಯವಿಟ್ಟು ಮಾರ್ಕ್ಸ್ ಕಾರ್ಡ್ನು ರಾಮಕೃಷ್ಣ ಸ್ಕೂಲಿಂದನೇ ಬರೋ ಥರ ಈ ವರ್ಷಕ್ಕೆ ನಿಮ್ಮೆಲ್ಲ ಇಲಾಖೆಯಿಂದ ಏನು ಸಹಕಾರ ಬೇಕೋ ಅದನ್ನು ಮಾಡಿ ಮಾಡಿಸ್ಕೊಡಿ. ಒಂದು ಈ ಮಕ್ಕಳು ಈಗಾಗಲೇ ಓದ್ತಿದ್ದಾರೆ, ಇದೊಂದು ವರ್ಷ ಇಷ್ಟ ಇದ್ದವ್ರು ಬೇರೆ ಕಡೆ ಸೇರ್ಸ್ಕೊತಾರೆ, ನೆಕ್ಸ್ಟ್ ಇಯರ್ ಏನೋ ಒಂದು ಆಗತ್ತೆ. ಫಸ್ಟ್ ನಾವು ಪೋಷಕರು ಎಲ್ಲ ಸರಿ ಆದಮೇಲೆ ನಾವೇ ಒಂದು ಸಭೆ ಮಾಡ್ತೀವಿ. ಈ ಥರ ಅವ್ಯವಸ್ಥೆ, ಈ ಥರ ದುರಾಡಳಿತ ವ್ಯವಸ್ಥೆ ಸರಿ ಇಲ್ಲಪ್ಪ, ಸೇರ್ಸ್ಬೇಕಾದ್ರೆ ಯೋಚನೆ ಮಾಡಿ ಸೇರಿಸಿ ಅಂತ ನಾವು ಹೇಳ್ತೀವಿ. ನಮಗೇನು ಹಿಂಜರಿಕೆ ಇಲ್ಲ. ಇಲಾಖೆಯವ್ರು ಹೇಳ್ಬೇಕಿತ್ತು, ಹೇಳಿಲ್ಲ, ನಾವೆಲ್ಲ ಸೇರ್ಸ್ಕೊಬಿಟ್ಟಿದೀವಿ ಈಗ ಅಂತ ಪೋಷಕರು ಬೇಜಾರಾಗೋಗಿದ್ದಾರೆ. ಆ ನೋವು ಆಗದೇ ಇರೋಂಗೆ ನೀವು ದಯವಿಟ್ಟು ನೋಡ್ಕೋಬೇಕು ಸರ್. ಅಂದರೆ ಏನು ಗೊತ್ತಾ, ಮತ್ತೆ ತಪ್ಪುಗಳು ಹುಡುಕ್ತಾ ಹೋಗ್ಬಿಟ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇಲಾಖೆದೇ ಬರುತ್ತೆ. ಇಲಾಖೆದೆ. ಏನು ಗೊತ್ತಾ ಸರ್, ನೀವೆಲ್ಲಾದ್ರೂ ಇದು ಆ ಮಾನ್ಯತೆ ರದ್ದಾಗಿದೆ, ರದ್ದಾಗಿರೋದನ್ನ ಇವ್ರು ಹೋಗಿ ಕಾನೂನು ರೀತಿಯಿಂದ ತಡೆ ತಂದಿದ್ದಾರೆ ಅಂತ ನಮಗೆ ಯಾರೋ ಬಿ ಒ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಸಾಕಿತ್ತು, ನಾವು ಯಾರು ಸೇರಿಸ್ತಿರ್ಲಿಲ್ಲ, ಅಡ್ಮಿಷನ್ ಮಾಡ್ತಿರ್ಲಿಲ್ಲ. ಯಾರ್ಯಾರನ್ನು ಗಮನಕ್ಕೆ ತರದೇನೆ ಒಂಥರ ಮುಚ್ಚಿಟ್ಕೊಂಡು ಇದೆಲ್ಲ ವ್ಯವಸ್ಥೆ ನಡೀತಾ ಇದೆ ಸರ್. ಯಾವ ಪೋಷಕರಿಗೆ ಗೊತ್ತಿರಲ್ಲ, ಮತ್ತು ಪೋಷಕರಿಗೆ ಅದು ಅವಶ್ಯಕತೆನೂ ಇಲ್ಲ. ಒಂದು ಶಾಲೆ ಅಲ್ಲಿ ನನ್ನ ಮಕ್ಕಳು ಸೇರಿಸ್ಬೇಕು ಅಂತ ಹೋಗ್ತಾನೆ, ಸೇರಿಸ್ತಾನೆ. ಅದು ಅದು ಇದೆಯೋ ಅವನ ಅದು ಅಪ್ರೂವ್ಡೋ ನಾನ್ ಅಪ್ರೂವ್ಡೋ ಯಾವುದು ಚರ್ಚೆ ಮಾಡಕ್ಕೆ ಹೋಗಲ್ಲ ಸರ್ ಪೋಷಕರು. ಯಾರು ಯಾರು ಅಷ್ಟೊಂದು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಹೋಗಿ ಸೇರಿಸಿದೀವಿ, ಈಗ ತೊಂದರೆ ಆಗೋಗಿದೆ, ಇದನ್ನ ಸರಿಪಡಿಸ್ಬೇಕಾಗಿರೋದು ಯಾರು? ನೀವೇ ಸರಿಪಡಿಸ್ಬೇಕು. ಈ ಗೊಂದಲದೊಳಗಡೆ ಅವ್ನು ತಪ್ಪು ಮಾಡಿದ್ರೆ ಅವನ್ನ ಫಸ್ಟೇ ನೀವು ಮಟ್ಟ ಹಾಕಿ ಅವನ್ನ ರದ್ದತಿ ಮಾಡಿ ಶಾಲೆ ಬೀಗ ಹಾಕಿದ್ರೆ ಯಾರೂ ಸೇರಿಸ್ತಿರ್ಲಿಲ್ಲ. ನೀವು ಮಾನ್ಯತೆ ರದ್ದು ಮಾಡಿದ್ದೀರಿ, ಆದರೆ ಪೋಷಕರಿಗೆ ಮಾಹಿತಿ ಕೊಡಲಿಲ್ಲ. ಮಾನ್ಯತೆ ರದ್ದು ಮಾಡಿದಿರಿ, ಪೋಷಕರಿಗೆ ಮಾಹಿತಿ ಕೊಟ್ಟಿಲ್ಲ. ಹಂಗಾಗಿ ಇಷ್ಟು ಜನ ಪೋಷಕರು ಇವತ್ತು ರಸ್ತೆ ಮೇಲೆ ನಿಲ್ಲೋ ಪರಿಸ್ಥಿತಿ ಆಗಿದೆ ಸರ್. ಇಲಾಖೆ ಸಂಪೂರ್ಣ ಇದರೊಳಗಡೆ ತಪ್ಪು ಮಾಡಿದೆ. ಈ ತಪ್ಪನ್ನ ಸರಿಪಡಿಸ್ಕೊಳ್ಳೋಕ್ಕೆ ನಿಮಗೊಂದು ಅವಕಾಶ ಇದೆ. ಈಗ ನೂರಕ್ಕೂ ನೂರು ನಿಮ್ಮೆಲ್ಲ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ ಇಲಾಖೆಯವರು ಅದನ್ನು ಸರಿಪಡಿಸೋಂಥದ್ದಕ್ಕೆ ನೀವು ಅವನ ಬಗ್ಗೆ ಏನೇ ದ್ವೇಷ ಮತ್ತೊಂದು ಏನೇ ಇದ್ರು ಈ ಮಾಸ್ ಕಾರ್ಡು ಈಗಿರೋ ಮಕ್ಕಳು ವ್ಯವಸ್ಥೆ ಸರಿಯಾದ ಮೇಲೆ ಆಮೇಲೆ ನೀವು ರದ್ದು ಮಾಡಿ.
ಆಮೇಲೆ ಅವನಿಗೆ ಪನಿಷ್ಮೆಂಟ್ ಆಗಬೇಕು.
ಆಮೇಲೆ ಮಾಡಿ. ಆಗ್ಬೇಕು.
ದಯವಿಟ್ಟು ಪನಿಷ್ಮೆಂಟ್ ಆಗಬೇಕು.
ಅ- ಅ- ಅದನ್ನ ಆಮೇಲೆ ಇಟ್ಕೋತೀವಿ. ಅಲ್ಲಲ್ಲ, ಅಲ್ಲಲ್ಲ.
ಸರ್ಕಾರದ ಸಮಯ ಹಾಳು ಮಾಡಿದ್ದಾನೆ.
ಅಲ್ಲಣ್ಣ.
ಸರ್ಕಾರದ ನಿಮ್ಮ ನಿಮ್ಮ ಸಂಬಳ, ನಿಮ್ಮ ಇದನ್ನ ಪ್ರತಿಯೊಂದು ಬೆಂಗಳೂರಿಗೆ ಎಷ್ಟು ಸಲ, ಆದ್ರೆ ನಮ್ಮ ಪೇಷನ್ಸ್ ಎಷ್ಟು ದಿನ ಇರ್ಬೇಕು ಹೇಳಿ?
ಉಮೇಶ್ ಅಣ್ಣ, ಒಂದ್ ನಿಮಿಷ. ಮುಗಿದೋಗಿದೆ ಸರ್.
ಸರಿ ಆಗ್ಲಿ ಅದು ನೆಕ್ಸ್ಟ್ ಯೋಚನೆ ಮಾಡೋಣ.
ಎರಡೇ. ಎರಡೇ, ಎರಡೇ.
ಆಮೇಲೆ ಬಿಲ್ಡಿಂಗ್ ಲೈಸೆನ್ಸ್, ಲೈಸೆನ್ಸ್ ಪ್ರತಿಯೊಂದು
ಅಲ್ಲ, ಅಣ್ಣ, ಇಲ್ಲ, ಇಲ್ಲ. ಇಲ್ಲ, ಇಲ್ಲ, ಅವೆಲ್ಲ ಬೇಡ. ಅವೆಲ್ಲ ಬೇಡ. ಈಗ ಎರಡೇ ವಿಷಯ, ಎರಡೇ ವಿಷಯ.
ಒಂದ್ ನಿಮಿಷ ಸರ್.
ಗುರುವಾರ ತಡೆಯೋಣ, ಒಂದ್ ನಿಮಿಷ ತಡೆಯೋಣ.
ಅಲ್ಲ, ಒಂದೇ ಒಂದ್ ನಿಮಿಷ ಮಾತಾಡ್ತೀನಿ.
ನೀವು ಮಾತಾಡಿ. ನೋಡಿ ಸರ್, ಇದು ಎರಡು ವಿಷಯನ ನಮಗೆ ಕ್ಲಾರಿಟಿ ಮಾಡ್ಬೇಕು ನೀವು. ನಮಗೆ ಬಿ ಒ ಮುಖಾಂತರ ಪೋಷಕರೊಳಗಡೆ ಯಾರಿಗಾರು ನೀವು ಗಮನಕ್ಕೆ ತರಬೇಕು. ನಾಳೆ ಏನಾಯ್ತು, ನೀವು ಲೆಟರ್ ಬರೆದು ಹತ್ತು ದಿನ ಜಾಸ್ತಿ ತಗೊಂಡಿದೀವಿ ಅಂತ ಹೇಳಿ ಅಲ್ಲ, ತಗೊಳ್ತೀರಿ, ತಗೊಳ್ಳಿ, ತಗೊಂಡಿದ್ದೀರಲ್ಲ, ಅದ್ರೊಳಗಡೆ ನೀವು ಈ ವ್ಯವಸ್ಥೆ ಸರಿಯಾಗಿ ಈಗ ಮಕ್ಕಳದು ಸರಿಯಾಗಬೇಕು ಒಂದು. ಎರಡನೇದು, ನಮಗೆ ರಾಮಕೃಷ್ಣ ಸ್ಕೂಲಿಂದನೇ ಮಾಸ್ ಕಾರ್ಡ್ ಬೇಕು.
ಅಕಸ್ಮಾತ್ ಈ ಸರಿ ಬರ್ದವ್ರು ಮತ್ತೆ ಮುಂದಿಗೆ ಮಾಸ್ ಕಾರ್ಡ್ ಬೇರೆ ಸ್ಕೂಲ್ ಹೆಸರಿಗೆ ಬಂದ್ರೆ ಅದು
ಅಲ್ಲ ಅಲ್ಲ, ಅದನ್ನೇ ಅದನ್ನೇ ಈಗ ಆ ಥರ ಸಮಸ್ಯೆ ಮತ್ತೆ ಯಾ- ಈ ತರ ತಪ್ಪಾಗಬಾರ್ದು ಸರ್.
ತಪ್ಪಾಗಬಾರ್ದು. ಯಾವ. ಕಾರಣಕ್ಕೂ ಇನ್ನೇನ್ ತಪ್ಪಾಗಬಾರ್ದು.
ಇಲಾಖೆಯಲ್ಲಿ ತೊಂಬತ್ತೊಂಬತ್ತು ಸಾವಿರ ನಾನು ತಪ್ಪು ಮಾಡಕ್ಕೆ ಇದ್ದೀನಿ, ನಾನು ಕಳ್ಳ. ಆದ್ರೆ ಅದನ್ನ ತಿದ್ದಿ ಸರಿ ಇದೆಯೋ ಇಲ್ಲ ಅಂತ ನೋಡೋ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಿದ್ದ ಇಲಾಖೆ ಅವನ ಜೊತೆ ಶಾಮೀಲಾಗಿ ಆಗಿರೋ ತಪ್ಪಿದು. ಇದು ಯಾವುದೇ ಕಾರಣಕ್ಕೂ ಇದು ಅವನೊಬ್ಬನಿಂದ ಆಗಿದ್ದಲ್ಲ. ನಿಮ್ಮ ಇಲಾಖೆಯವ್ರು ಕರೆಕ್ಟಾಗಿ ನೀವು ಗೈಡ್ ಮಾಡಿಬಿಟ್ಟಿದ್ರೆ ಪೋಷಕರು ಎಲ್ಲ ನಾವು ಸೇರ್ಸ್ಕೊತಿದ್ರು ಮಕ್ಕಳನ್ನ. ಈ ತರ ಪರಿಸ್ಥಿತಿ ರಸ್ತೆ ಮೇಲೆ ಇಟ್ಕೊಳ್ಳೋಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ತಪ್ಪು ತಪ್ಪು ಅದೇ.
ಇವತ್ತು ನೋಡಿ ಸರ್,
ಮಾಡಿ ಕೋರ್ಟ್ ಏನಾಗುತ್ತೆ ಅಂತ ನೋಡಿ, ಆಮೇಲೆ ಎಲ್ಲ ಪೇಪರ್ಗೆ ಪೇಪರ್ನ ಎಲ್ಲ ಪ್ರೆಸ್ ಕರೆದು.
ಜ್ಯೋತಿ ಅವ್ರು ಏನೋ ಕೇಳಿ ಮೇಡಮ್, ಏನ್ ಕೇಳ್ಬೇಕದು?
ಒಂದು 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 ಇನ್ನೊಂದು ಇನ್ನೊಂದು ಇದಕ್ಕೆ ಬುಧವಾರ ದಿನ ಕೋರ್ಟ್ ಇದೆಯಲ್ಲ ಸರ್, ಏನ್ ಡಿಸಿಷನ್ ಆದ್ರು ಗುರುವಾರ ದಿನ ನಮ್ಮ ಪೋಷಕರು ಸಾಧ್ಯ ಆದ್ರೆ ಅವಶ್ಯಕತೆ ಇದ್ದಷ್ಟು ಬಂದಷ್ಟು ಆ- ಅನುಕೂಲ ಇದ್ದವ್ರು ಬರ್ತಾರೆ.
ವಯಸ್ಸಾದ ಕೇಳ್ತೀನಿ ಬಲ.
ಅವ್ರ ಜೊತೆಗೆ ನೀವು ಸಭೆ ಮಾಡಿ, ಇಲ್ಲೇ ಸಭೆ ಮಾಡಿ, ಆಯ್ತಾ?
ಆಯ್ತು ಸರ್, ನಾವೇ ಬರ್ತೀವಿ, ನಾನೇ ಬರ್ತೀನಿ ಸರ್. ಆಯ್ತು ಸರ್, ಆಯ್ತು ಸರ್, ಓಕೆ ಓಕೆ ಓಕೆ, ಆಯ್ತು ಸರ್, ಆಯ್ತು.
ಯಾವ ಬೇರೆ ಉದ್ದೇಶನೂ ಇಲ್ಲ ನಮ್ಗೆ. ಒಂದು ಎಲ್ಲಾ ಕಡೆಯಿಂದ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದನೇ ಎಲ್ಲರೂ ಬಂದಿದ್ದಾರೆ ಬಿಟ್ರೆ ಅನಾವಶ್ಯಕ ನಿಮಗೆ ಬೈಯೋ ಚಟನೂ ಇಲ್ಲ ಯಾರಿಗೂ, ಆಯ್ತಾ?
ಹೌದೌದು.
ಸುಮ್ಮನೆ ಬಂದ ಅನಾವಶ್ಯಕ ಬಂದಿಲ್ಲ.
ಯಾರು ಏನು ಯಾವ ಪಾರ್ಟಿ ಪಕ್ಷ ಏನೋ ಒಂದು ಯಾರಿಗೋ ಧಿಕ್ಕಾರಕ್ಕೆ ಹೋಗೋದು, ಆ, ಯಾವ ಉದ್ದೇಶ ಇಲ್ಲ, ಯಾರಿಂದ ಏನ್ ತಗೊಬೇಕನ್ನೋದು ಇಲ್ಲ.
ಆಮೇಲೆ ಎಲ್ಲರೂ ಅವ್ರದ್ದೇ ಆದ ಕೆಲಸದಲ್ಲಿ ಬ್ಯುಸಿ ಇರೋರು ಸರ್. ಮತ್ತೆ ಒಂದು ಅಲ್ಲಲ್ಲ, ಒಂದು ರಾಜಕೀಯ ಪಕ್ಷ ಆದ್ರೆ ಅದರದೇ ಆದ ಒಂದಿಷ್ಟು ಪಕ್ಷದ ಕಾರ್ಯಕರ್ತರಿರ್ತಾರೆ. ನನ್ನ ಪಕ್ಷ ಅಂತ ಬರ್ತಾರೆ, ಇನ್ನೊಂದು ಪಕ್ಷ ಅಂತ ಬರ್ತಾರೆ, ಬೇರೆ ಏನೋ ಕಾರ್ಯಕ್ರಮ ಆದ್ರೆ ಬೇರೆ ಬರ್ತಾರೆ. ಇದು ಬಂದಿರೋರು ಸರ್ ಎಲ್ಲ ಪೋಷಕರು, ಮಕ್ಕಳು ಇತರ ದೃಷ್ಟಿಯಿಂದ ಆ ಎಷ್ಟೋ ಜನ ನೊಂದ್ಕೊಬಿಟ್ಟಿದ್ದಾರೆ ಸರ್.
ನೊಂದವ್ರೆ.
ಪ್ರತಿದಿನ ಫೋನ್ ಬರುತ್ತೆ ಸ್ಕೂಲಿಂದ, ಮಕ್ಳಿಗೆ ಮಾರ್ಕ್ಸ್ ಕಾರ್ಡ್ ಕೊಡಕ್ ಆಗ್ತಿಲ್ಲ.
ಮಕ್ಕಳು ಅಳ್ತಾ ಇದಾರೆ ಅಲ್ಲಿ.
ಆ ಮಕ್ಳಿಗೆ ಗೊತ್ತಾದ್ರೆ ಅವ್ರೆಷ್ಟು ಗೊಂದಲ ಆಗ್ತಾರೆ.
ಫೋನ್ ಮಾಡ್ಕೊಂಡು ಅಳ್ ಅಳ್ಕೊಂತ
ಹೌದು
ಕೆಲವು ಮಕ್ಳಿಗೆ ಗೊತ್ತಿಲ್ಲ,
ಮಾತಾಡ್ತಾರೆ, ಶಾಲೆ ಮಾರ್ಕ್ಸ್ ಕಾರ್ಡ್
ಹೌದು.
ಫೋನ್ ಮಾಡಿ ಕೇಳ್ತಾರೆ, ಆಯ್ತು ಬಿಡು
ಕೇಳ್ತಾ ಇದಾರೆ ಅಂತೇಳಿ.
ಆ ಆ ಮಕ್ಳಿಗೆ ಆ ಸ್ಕೂಲಿನ ಪ್ರಿನ್ಸಿಪಾಲ್ ಕೇಳಿದಾಗ ಅವನಿಗೆ ಒಂಥರ ಟಾರ್ಚರ್ ಆದಂಗ ಆಗುತ್ತೆ.
ಸರ್. ಹ್ಮ್ ಇದು ಆಮೇಲೆ ಹೌದೌದು. ಆಮೇಲೆ ಇನ್ನೊಂದು ಹೇಳ್ತೀನಿ ನಾನು, ಇದು ಇದು ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ರಾಜಿ ಮತ್ತೊಂದು ಇಲ್ಲ.